ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? Gruha sangati ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಸಣ್ಣ ವ್ಲಾಗ್ ಜೊತೆ ಬಂದಿದ್ದೇನೆ. ನನ್ನ ತಾರಸಿ ತೋಟ ಇದು. ಮಲ್ಲಿಗೆ ಕೃಷಿ ಮಾಡ್ತಾ ಇದ್ದೇನೆ ನಮ್ಮ ಟ್ಯಾರಿಸ್ ಮೇಲೆ. ಇದರಲ್ಲಿ ಸುಮಾರು ಐವತ್ತು ಗಿಡಗಳಿವೆ. ಗಿಡಗಳು ನಿಮಗೆ ನೋಡುವಾಗ ಗೊತ್ತಾಗ್ಬೋದು ಯಾವ ರೀತಿಯಾಗಿದೆ ಅಂತ ಹೇಳಿ. ಇದರಲ್ಲಿ ಹೂ ಕೂಡ ಆಗ್ತಾ ಇದೆ. ಒಂದು ಅಟ್ಟೆಯಷ್ಟು ಹೂ ಸಿಗ್ತದೆ ನನಗೆ. ನೆಕ್ಸ್ಟ್, ನನ್ನ ಈ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡುವವರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಏಕೆಂದರೆ ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಇರ್ತದೆ. ಫ್ರೆಂಡ್ಸ್, ಬೆಳಿಗ್ಗೆ ಆರೂವರೆ ಹೊತ್ತಿಗೆ ಮಳೆ ಕೂಡ ಬರ್ತಾ ಇತ್ತು. ನಾನು ಹೂ ಕೊಯ್ಯೋಣ ಅಂತ ಬಂದೆ, ನೋಡುವಾಗ ಮಳೆ ಬರ್ತಾ ಇತ್ತು. ಹಾಗೆ ನಾನು ರೈನ್ಕೋಟ್ ತರಲಿಕ್ಕೆ ಹೊರಟಿದ್ದೆ. ಸ್ವಲ್ಪ ಮಳೆ ಕಮ್ಮಿ ಆದ ನಂತರ ಹೂ ತೆಗೆಯುವ ಅಂತ ಹೇಳಿ. ರೈನ್ಕೋಟ್ ತರುವಾಗ ನಿಮಗೆ ಗೊತ್ತುಂಟಲ್ಲ, ಮಳೆ ಬರುವಾಗ ರೈನ್ಕೋಟ್ ಕೊಡೆ ಏನಾದರೂ ಇದ್ದರೆ ಕೈಯಲ್ಲಿ ಮಳೆ ನಿಲ್ತದೆ. ಹಾಗೆ ಮಳೆ ಕೂಡ ಕಮ್ಮಿ ಆಯಿತು. ಈಗ ನಾನು ಹೂ ಕೊಯ್ತಾ ಇದ್ದೇನೆ ನೋಡಿ. ತಾರಸಿ ತೋಟ ನಿಮಗೆ ನೋಡುವಾಗ ಗೊತ್ತಾಗ್ಬೋದು ಯಾವ ರೀತಿ ಉಂಟಂತೇಳಿ. ತುಂಬ ಚೆನ್ನಾಗಿದೆ ಗಿಡಗಳೆಲ್ಲ. ಹಾಗೆಯೇ ಗೊಬ್ಬರ ಕೂಡ ಹಾಕ್ತಾ ಇರ್ತೇನೆ. ತಿಂಗಳಿಗೊಮ್ಮೆ, ಹದಿನೈದು ದಿವಸಕ್ಕೊಮ್ಮೆ ಸ್ಪ್ರೇ ಕೂಡ ಮಾಡ್ತೇನೆ. ಸುಮಾರು ಇದರಲ್ಲಿ ನನಗೆ ಅರವತ್ತು ಗಿಡಗಳಿವೆ. ಸುಮಾರು ಒಂದು ಅಟ್ಟೆಯಷ್ಟು ಹೂ ಸಿಗ್ತದೆ. ಒಂದು ಅಟ್ಟೆ, ಎರಡು ಚೆಂಡು, ಮೂರು ಚೆಂಡೆಲ್ಲ ಸಿಗ್ತದೆ ಫ್ರೆಂಡ್ಸ್ ಹೂ ಕೂಡ. ಇಲ್ಲಿ ನೋಡಿ, ನಾನು ಹೆಣೆದದ್ದು. ನನಗೆ ಮೊದಲಿಂದಲೂ ಹೆಣಿಲಿಕ್ಕೆಲ್ಲ ಬರ್ತಿರಲಿಲ್ಲ, ನಾನು ನೆಟ್ ನಂತರ ಹೆಣಿಲಿಕ್ಕೆ ಕಲ್ತದ್ದು. ಫ್ರೆಂಡ್ಸ್, ಇಲ್ಲಿ ನಾನು ಹೂಗಳನ್ನು ಹೆಣೆದು ಮಾರ್ಕೆಟಿಗೆ ಕೂಡ ಕೊಡ್ತೀನಿ. ದಿನಕ್ಕೆ ಬರುವ ರೇಟಿಗೆ ಅವರು ಕೂಡ ನನಗೆ ಪೇಮೆಂಟ್ ಕೊಡ್ತಾರೆ. ಹಾಗೆಯೇ ಹೂವೆಲ್ಲ ಕಟ್ಟಿದ ನಂತರ ನಾನಿಲ್ಲಿ ಮಾರ್ಕೆಟಿಗೆ ಹೋಗಿದ್ದೆ, ಉಡುಪಿ ಮಾರ್ಕೆಟಿಗೆ.
ಅಜ್ಜನ ಲೆಕ್ಕದಲ್ಲಿ ತಂಗಿಗೆ ಸಮ್ಮಾನ ಅಂತವೇ ಹೇಳ್ಬೋದು. ಅಜ್ಜ ಫೋನ್ ಮಾಡಿ ಹೇಳಿದರು, ತಂಗಿ ಹತ್ರ ನಿನಗೆ ಯಾವ ಮೀನು ಬೇಕು ಆ ಮೀನು ತೆಗಿ, ನಾನು ಬರ್ತಾ ಇದ್ದೇನೆ ಮೀನು ಮಾರ್ಕೆಟಿಗೆ. ಹಾಗೆ ಅವಳಿಗೆ ಬರಲಿಕ್ಕೆ ಆಗಲಿಲ್ಲ, ನನ್ನನ್ನು ಕಳಿಸಿದ್ಲು. ಹಾಗೆ ನಾನು ಅಜ್ಜನ ಜೊತೆ ಹೋಗ್ತಾ ಇದ್ದೇನೆ ಯಾವ ಮೀನು ತೆಗೆಯುವ ಅಂತ ಹೇಳಿ. ಅವಳಿಗೆ ಅದರಲ್ಲಿ ಈ ಮೀನು ಇಷ್ಟ ಆಯಿತು. ಈ ಮೀನು ಮತ್ತು ಏಡಿ ಮೀನು ತಗೊಂಡ್ವಿ. ನನಗೆ ಅದರ ಹೆಸರು ಕನ್ನಡದಲ್ಲಿ ಬರೋದಿಲ್ಲ ಫ್ರೆಂಡ್ಸ್, ಎಂತ ಹೇಳೋದಂತ ಹೇಳಿ. ಹಾಗೆ ನಾವಿಲ್ಲಿ ಒಂದು ರೌಂಡ್ ಹಾಕ್ತಾ ಇದ್ದೇವೆ, ಏನು ಮೀನು ತೆಗೆಯುವ ಅಂತ ಹೇಳಿ. ಒಂದ್ಸಲ ಒಂದು ರೌಂಡ್ ಹಾಕಿ ನೋಡುವ ಅಂತ ಹೇಳಿ. ಮತ್ತು ಈ ಮೀನು ಇಷ್ಟ ಆಯಿತು ನೋಡಿ, ಈ ಮೀನು ತಗೊಂಡ್ವಿ ನಾವು. ಹಾಗೆಯೇ ಫ್ರೆಂಡ್ಸ್, ಅಲ್ಲಿ ಹತ್ತಿರದಲ್ಲೇ ಏಡಿ ಇತ್ತು. ಈ ಏಡಿ ಒಂದು ಏಡಿ ಉಂಟಲ್ಲ, ಅರ್ಧ ಕೆ ಜಿ ಇತ್ತು ಫ್ರೆಂಡ್ಸ್. ಹಾಗೆ ಒಂದು ಕೆ ಜಿ ಏಡಿ ಕೂಡ ತಗೊಂಡ್ವಿ, ಅವಳಿಗೆ ಬೇಕಂತ ಹೇಳಿದ್ದು ಏಡಿ ಕೂಡ. ಹಾಗೆ ಮೀನನ್ನೆಲ್ಲ ತೆಗೆದು ನಾನು ಇಲ್ಲಿಂದ ಮನೆಗೆ ಹೋದೆ. ಮನೆಗೆ ಹೋದ ನಂತರ ಅಜ್ಜ ಕೂಡ ಹೇಳಿದರು, ನಾನು ಕೂಡ ಬರ್ತೇನೆ ಸಾರೆಲ್ಲ ಮಾಡಿಡು ಅಂತ ಹೇಳಿ. ಹಾಗೆ ನಾವು ಒಂದು ಕಡೆ ನಿಂತ್ವಿ. ಈಗ ಮಕ್ಕಳಿಗೆಲ್ಲ ಶಾಲೆಗೆ ರಜೆ, ಹೊರಗೆ ಬಂದ ನಂತರ ಅವರಿಗೆ ಎಂತಾದರೂ ತಗೊಂಡು ಹೋಗೋದಿದ್ರೆ ಸಿಟ್ಟು ಬರ್ತದೆ. ಹಾಗೆ ಅವರಿಗೆ ಐಸ್ ಕ್ರೀಮ್ ಎಲ್ಲ ತಗೊಂಡು ಸೀದಾ ಮನೆಗೆ ಬಂದೆ. ಮನೆಗೆ ಬಂದ ನಂತರ ಈಗ ನನಗೆ ಮೀನೆಲ್ಲ ಕಟ್ ಮಾಡಲಿಕ್ಕುಂಟು, ಮೀನು ಸಾರು ಮಾಡಲಿಕ್ಕುಂಟು. ಹಾಗೆಯೇ ಇಲ್ಲಿ ನಾನು ತಗೊಂಡ ಮೀನುಗಳನ್ನೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್ ನೋಡಿ. ಈ ಮೀನೆಲ್ಲ ತೆಗೆದಿದ್ದೇನೆ, ನನಗೆ ಇದರ ಹೆಸರೆಲ್ಲ ಬರೋದಿಲ್ಲ.
ನೋಡಿ ಫ್ರೆಂಡ್ಸ್, ಈಗ ನಾವೊಂದು ಮೀನಿಗೆ ಮಸಾಲೆ ಹಾಕುವ. ಇಲ್ಲಿ ನಾನೊಂದು ಪ್ಲೇಟಿಗೆ ಒಂದು ತೆಂಗಿನಕಾಯಿ, ದೊಡ್ಡ ತೆಂಗಿನಕಾಯಿ, ಇಪ್ಪತ್ತು ಕೆಂಪು ಮೆಣಸು, ಎರಡು ಚಮಚ ಕೊತ್ತಂಬರಿ, ಅನಂತರ ಒಂದು ಈರುಳ್ಳಿ ಹಾಕಿ ಕಾಲು ಚಮಚದಷ್ಟು ಅರಿಶಿನ ಹಾಕ್ತಾ ಇದ್ದೇನೆ. ಸಣ್ಣ ತುಂಡು ಶುಂಠಿ ಹಾಕಿದೆ. ಶುಂಠಿ ಹಾಕಿದ ನಂತರ ಒಂದು ಟೊಮೆಟೊ ಹಾಕ್ತಾ ಇದ್ದೇನೆ. ಅದನ್ನು ನಾನು ಫಸ್ಟಿಗೆ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ನಂತರ ನಾನಿಲ್ಲಿ ಒಂದು ಸ್ವಲ್ಪ ಹುಳಿ ಹಾಕಿ ಗ್ರೈಂಡ್ ಮಾಡಿದೆ. ಈಗ ನಾನು ಕಡಿಯುವ ಕಲ್ಲಿಗೆ ಹಾಕಿ ಗ್ರೈಂಡ್ ಮಾಡಿದೆ. ಈ ಥರ ಮಾಡಿದರೆ ನನಗೆ ಸ್ವಲ್ಪ ಬೇಗ ಮಸಾಲೆ ಆಗಿ ಸಿಗ್ತದೆ. ಯಾಕೆಂದರೆ ನಾನು ಮಾರ್ಕೆಟಿಂದ ಬರುವಾಗವೇ ಸುಮಾರು ಹನ್ನೆರಡು ಮುಕ್ಕಾಲಾಗಿತ್ತು. ಅದಕ್ಕೋಸ್ಕರ ಮೀನು ಕೂಡ ಕಟ್ ಮಾಡಲಿಕ್ಕಿತ್ತು. ಇಲ್ಲಿ ನಾನು ಎಲ್ಲ ಶಾರ್ಪ್ ಮಾಡ್ತಾ ಇದ್ದೇನೆ. ಶಾರ್ಪ್ ಮಾಡಿದ ನಂತರ ಮೀನು ಕಟ್ ಮಾಡಲಿಕ್ಕೆ ಕೂತ್ಕೊಂಡೆ ಫ್ರೆಂಡ್ಸ್. ಮಕ್ಕಳು ಮಸಾಲೆ ಕೂಡ ಕಡ್ದಾಯಿತು. ಈಗ ನಾನು ಇದನ್ನು ಒಲೆ ಮೇಲೆ ಇಟ್ಟಿದ್ದೇನೆ ಕುದಿ ಬರಲಿ ಅಂತ ಹೇಳಿ. ಮೀನು ಕೂಡ ಕಟ್ ಮಾಡಿ ಆಯಿತು ಫ್ರೆಂಡ್ಸ್. ಕಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಆಯಿತು. ಈಗ ನಾನು ಮಸಾಲೆಯನ್ನು ಹದ ಮಾಡ್ತಾ ಇದ್ದೇನೆ. ಎಷ್ಟು ಹದ ಬೇಕಂತ ಹೇಳಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಹದ ನೋಡ್ತಾ ಇದ್ದೇನೆ. ನಂತರ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ನೋಡಿ, ಇಷ್ಟು ಹದ ಆಗಿದೆ. ಈಗ ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದ ನಂತರ ಇದು ಕಟ್ ಮಾಡಿದ ಮೀನು ಏಡಿ ಎಲ್ಲ ರೆಡಿಯಾಗಿದೆ. ಫ್ರೈ ಮಾಡಲಿಕ್ಕೂ ಬೇರೆಯೇ ಇಟ್ಟಿದ್ದೇನೆ. ಸಾರು ಕೂಡ ಚೆನ್ನಾಗಿ ಕುದಿ ಬರ್ತಾ ಉಂಟು ನೋಡಿ. ಈ ಥರ ಕುದಿ ಬಂದ ನಂತರ ನಾನಿಲ್ಲಿ ಕಟ್ ಮಾಡಿದ ಮೀನಲ್ಲಿ ಜಾಸ್ತಿ ತಲೆ ತಲೆ ಪೀಸ್ ಮತ್ತು ಸ್ವಲ್ಪ ಬೇರೆ ಪೀಸೆಲ್ಲ ಉಂಟು, ಜಾಸ್ತಿ ತಲೆ ಪೀಸ್ ಇರೋದು, ಅದನ್ನೆಲ್ಲ ನಾನು ಸಾರಿಗೆ ಹಾಕ್ತಾ ಇದ್ದೇನೆ. ಸಾರಿಗೆ ಹಾಕಿ ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದ ನಂತರ ಲಾಸ್ಟಿಗೆ ನಾನಿಲ್ಲಿ ಕರಿಬೇವಿನ ಎಲೆಯನ್ನು ಹಾಕ್ತಾ ಇದ್ದೇನೆ. ಕರಿಬೇವಿನ ಎಲೆ ಹಾಕಿದ ನಂತರ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ಮುಚ್ಚಿಡ್ತಾ ಇದ್ದೇನೆ. ಇಲ್ಲಿ ಪಲ್ಯ ಕೂಡ ರೆಡಿಯಾಗಿದೆ. ಲಾಸ್ಟಿಗೆ ಇಲ್ಲಿ ನಾನು ಏಡಿಯದು ಫ್ರೈ ಮಾಡಲಿಕ್ಕೋಸ್ಕರ ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿದ್ದೇನೆ. ನಂತರ ಒಂದು ಈರುಳ್ಳಿಯನ್ನು ಹಾಕಿದ್ದೇನೆ, ಎರಡು ಕರಿಬೇವಿನ ಎಲೆಯನ್ನು ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈರುಳ್ಳಿಯನ್ನು ಒಂದು ಟೊಮೆಟೊ ಹಾಕ್ತಾ ಇದ್ದೇನೆ. ಟೊಮೆಟೊ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆನಂತರ ಕಟ್ ಮಾಡಿಟ್ಟ ಏಡಿಯನ್ನು ಹಾಕಿ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಾಲು ಚಮಚದಷ್ಟು ಅರಿಶಿನ ಕೂಡ ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಒಂದು ಸ್ವಲ್ಪ ನೀರು ಹಾಕಿ, ನಾವೀಗ ಫ್ರೈ ಮಾಡುವ ಮಸಾಲೆ ಕಡ್ದಿಡ್ತೇವಲ್ಲ ಅದನ್ನು ಸ್ವಲ್ಪ ಹಾಕಿ ಕುದಿ ಬರಲಿಕ್ಕೆ ಬಿಟ್ಟಿದ್ದೇನೆ. ಇಲ್ಲಿ ಮೀನು ಫ್ರೈಗೆ ಕೂಡ ರೆಡಿಯಾಗಿದೆ. ಕಾವಲಿಗೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಮಸಾಲೆ ಒರೆಸಿಟ್ಟ ಮೀನನ್ನು ಹಾಕ್ತಾ ಇದ್ದೇನೆ. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿಟ್ಟು ಫ್ರೈ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಆನಂತರ ನಾನಿಲ್ಲಿ ಮುಚ್ಚಳ ಮುಚ್ಚಿ ಫ್ರೈ ಮಾಡಿಸ್ತಾ ಇದ್ದೇನೆ. ನೋಡಿ, ಈ ಥರ ಮಾಡಿದರೆ ಉಂಟಲ್ಲ, ಅದರ ಎಣ್ಣೆ ಉಂಟಲ್ಲ ಎಲ್ಲ ಸ್ಪ್ರೆಡ್ ಆಗೋದಿಲ್ಲ, ಒಲೆ ಮೇಲೆಲ್ಲ ಹಾರುವುದಿಲ್ಲ. ಇಲ್ಲಿ ಇದು ಕೂಡ ರೆಡಿ ಆಯಿತು, ಏಡಿಯದ್ದು ಸುಕ್ಕ ಕೂಡ ರೆಡಿ ಆಯಿತು. ನಂತರ ಇಲ್ಲಿ ಮೀನು ಫ್ರೈ ಕೂಡ ರೆಡಿ ಆಗ್ತಾ ಉಂಟು. ತಂಗಿಗೆ ಅಜ್ಜನ ಲೆಕ್ಕದಲ್ಲಿ ಪಾರ್ಟಿ, ಅಜ್ಜ ಕೂಡ ಬರ್ತೇನೆ ಹೇಳಿದ್ದಾರೆ. ಇಲ್ಲಿ ಮೀನು ಸಾರು ಕೂಡ ರೆಡಿಯಾಗಿದೆ. ನಾನೀಗ ಅದನ್ನು ಸರ್ವ್ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಆಗಿದೆ. ನೋಡಿ ಫ್ರೆಂಡ್ಸ್, ನಾನು ಇವತ್ತಿನ ಮಾಡಿದ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಈ ಥರ ಮೀನು ಸಾರಂತೂ ಮಾಡಿ ಜಬರ್ದಸ್ತ್ ಆಗ್ತದೆ, ತುಂಬಾ ಟೇಸ್ಟಿ ಆಗ್ತದೆ. ಈಗ ನಾನು ಸರ್ವ್ ಮಾಡ್ತಾ ಇದ್ದೇನೆ ನೋಡಿ, ಅನ್ನದ ಜೊತೆ ಅನ್ನ ಹಾಕಿ ಒಂದು ಸ್ವಲ್ಪ, ಅನಂತರ ಒಂದು ಪೀಸ್ ಮೀನು ಹಾಕ್ತಾ ಇದ್ದೇನೆ. ನಂತರ ಏಡಿ ಹಾಕ್ತಾ ಇದ್ದೇನೆ ಫ್ರೈ ಮಾಡಿದ್ದು.
ಆನಂತರ ನಾನಿಲ್ಲಿ ಮಾಡಿಟ್ಟ ಪಲ್ಯವನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಕಿದ ನಂತರ ಮಾಡಿಟ್ಟ ಸಾರು ಉಂಟಲ್ಲ, ಅದನ್ನು ಹಾಕಿ ಊಟ ಮಾಡಬೇಕು. ತುಂಬಾ ಟೇಸ್ಟಿಯಾಗಿರ್ತದೆ. ಇವತ್ತಿನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನಾನು ನಿಮಗೆ ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಷ್ಟರ ತನಕ take care, bye bye, thank you all.